ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬೆಳಿಗ್ಗೆನೇ ಅಪ್ಲೋಡ್ ಮಾಡಬೇಕಿತ್ತು, ಮಾಡೋಕ್ಕಾಗಿಲ್ಲ ಅಷ್ಟೇ. ಓಕೆ, ಹಾಗೆ ನಾವು ಒಂದಷ್ಟು ಬಟ್ಟೆಗಳನ್ನ ಪರ್ಚೇಸ್ ಮಾಡಿದ್ವಿ. ಒಂದು ವುಮೆನ್ಸ್ ಟ್ರೆಂಡ್ಸ್ಗೆ ಹೋಗಿದ್ವಿ, ಅದಾದಮೇಲೆ ಈಸಿ ಬೈ ಅಲ್ಲಿ ಹೋಗಿದ್ವಿ. ಅಲ್ಲಿ ಒಂದಷ್ಟು ಬಟ್ಟೆಗಳನ್ನ ತಂದಿದ್ವಿ, ಅದನ್ನು ನಾನಿಲ್ಲಿ ತೋರಿಸ್ತೀನಿ. ಓಕೆ, ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ಸ್ ಮಾಡಿ. ಹಾಗೆ ವಾ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಇದು ಬಂದು ನಮ್ಮ ಪಿಂಕ್ದು ಡ್ರೆಸ್ಸು. ಡ್ರೆಸ್ಸಲ್ಲ, ಇದು ಒಂದು ಟೀ ಶರ್ಟ್ ಥರ. ರೇಟ್ ಬಂದು ಹೇಗಿದೆ ಅಂದರೆ, ಎಷ್ಟಿದೆ ಅಂದರೆ ಫೋರ್ ನೈನ್ ನೈನು. ಇದು ಒಂದಕ್ಕೆ ಫೋರ್ ನೈನ್ ಅಂದರೆ five hundred rupees. Okay, colour ಈ ಥರ ಉಂಟು. ಇದು ತೊಗೊಂಡಿರೋದು ಎಲ್ಲಿ ಅಂದರೆ ಈಸಿ ಬೈ. ಓಕೆ, ಒಂದಾಯ್ತಾ? ಎರಡು ಮಿಕ್ಸಿಂಗ್ ಇದೆ. ಒಂದು ಎಲ್ಲಿ ಅಂದರೆ ಈಸಿ ಬೈ, ಒಂದು ಎಲ್ಲಿ ಟ್ರೆಂಡ್ಸ್, ಅದು ವುಮೆನ್ಸ್ ಟ್ರೆಂಡ್ಸ್ ಅಂತೇಳಿ ಬರೀ ಲೇಡೀಸ್ ಮಾತ್ರ ಇರುತ್ತೆ. ಇದು ಒಂದು ಲೆಗ್ಗಿಂಗ್ಸು, ಚೈತ್ರಾಣಿದ, ಪಿಂಕ್ದ, ಮೋನದ,
ಮೋನು ತಗೊಳ್ಳಿಲ್ಲ, ಮೋನು ಬುಕ್ ತಗೊಂಡ್ಲು.
ಚೈತ್ರಂದು ಇದು. ಇಲ್ಲ ಇಲ್ಲ ಇಲ್ಲ, ಲೆಗ್ಗಿಂಗ್ಸ್ ಬಂದು ಚೈತ್ರಂದು. ಇದು ಫೈವ್ ನೈಂಟಿ ನೈನ್ ಇದೆ. ಯಾವ ಬ್ರ್ಯಾಂಡ್ ಅಂದರೆ ಇದು ಕಲರ್ಸ್. ಓಕೆ, ಕಾಣಿಸ್ತಿದ್ಯಾ? ಕಲರ್ಸ್ ಬ್ರ್ಯಾಂಡ್ದು ಚೆನ್ನಾಗಿರುತ್ತೆ ಕಲರ್ಸ್ದು. ನಾನು ಒಂದು ಪಿಂಕ್ ಕಲರ್ದು ಒಂದು ತೊಗೊಂಡಿದ್ದೀನಿ, ಅದು ಕಲರ್ಸ್ ಬ್ರ್ಯಾಂಡೇ. ಇದು ಬಂದು ಟ್ರೆಂಡ್ಸ್ದೆ, ಇದು ಚೈತ್ರಂದು. ಎಷ್ಟು? Thousand rupees. Top ಬಂದು ಈ ರೀತಿ ಇದೆ, ಯೆಲ್ಲೋ ಕಲರು, ಈ ರೀತಿ ಡಿಸೈನ್ ಉಂಟು. ಸ್ಲೀವ್ ಬಂದು ತ್ರೀ ಫೋರ್ತ್ ಇದೆ. ಓಕೆ, ಇದಕ್ಕೆ ಸೆಟ್ ಇದು ಅಂದರೆ ಪ್ಯಾಂಟು ಕೂಡ ಇದೆ. ಕ್ವಾಲಿಟಿ ಚೆನ್ನಾಗಿದೆ, ಆದರೆ ರೇಟ್ ಬಂದು ಎಷ್ಟಿದೆ? ರೇಟು ನೈನ್ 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 ಅಂದರೆ thousand rupees. Okay, next one ಇದು ಒಂದು ಇದು ಒಂದು ಈ ಥರ ಇದೆ. ಇದು ಬಂದು ಫೈವ್ ಹಂಡ್ರೆಡ್ ರುಪೀಸು. ಇದು ತ್ರೀ ಫೋರ್ತ್ ಸ್ಲೀವ್ ಇದೆ. ಓಕೆನಾ? ಇಲ್ಲಿ ಕಾಣಿಸ್ತಿದ್ಯಾ? Four nine nine. Okay, ಇದು ನೆಕ್ ಬಂದು ಈ ರೀತಿ ಇದೆ, ಮತ್ತು ಇಲ್ಲಿ ಥ್ರೆಡ್ ಉಂಟು ಕಟ್ಕೊಳ್ಳೋಕ್ಕೆ ಒಂದು. ನೆಕ್ಸ್ಟ್ ಬಂದು ಇದು ಬಂದು ಮೋನುದು.
ಫೋನು ತಗೊಳ್ಳಿಲ್ಲ.
ಒಯ್ ಮೋನುದು
ಟ್ರೆಂಡ್ಸಲ್ಲಿ.
ಇದು ಬಂದು ಮೋನುದು. ಇದಂತೂ ಚೆನ್ನಾಗಿದೆ, ಬಟ್ಟೆ ಎಲ್ಲ ಕ್ವಾಲಿಟಿ ಎಲ್ಲ ಚೆನ್ನಾಗಿದೆ. ಇದು ವೈಟ್ ಕಲರ್ ಇದೆ, ಇದು ಬಂದು ಕ್ರೀಮ್ ಕಲರ್ ಇದೆ, ಅರ್ಥ ಆಯ್ತಾ? ಈ ರೀತಿ ಇದೆ. ಅವಳು ಸೈಜ್ ಬಂದು ಎಕ್ಸೆಸ್ಗಿನ್ನ ವೈಟ್ ಕಾಣಿಸ್ತಿದ್ಯಾ, ಆದರೆ ಕ್ರೀಮ್ ಕಲರ್ ಇದು.
ಇಲ್ಲಿ ವೈಟ್ ಕಾಣಿಸ್ತಾ ಇದೆ.
ಎಕ್ಸೆಸ್ಗಿನ್ನ ಚಿಕ್ಕ ಸೈಜ್ ಬೇಕು, ಆದರೆ ಅಲ್ಲಿ ಇರೋದೇ ಸೈಜು ಫಸ್ಟ್ ಒನ್ ಸೈಜ್ ಅಂದರೆ ಇದೇನೆ. ಮತ್ತೆ ಸ್ಲೀವ್ ತ್ರೀ ಫೋರ್ತ್ ಇದೆ. ಇದ್ರಲ್ಲಿ ನಾನೊಂದು ತಗೋಬೇಕು ಅಂದ್ಕೊಂಡೆ, ಆಮೇಲೆ ಏನೋ ಬೇಡ ಅನ್ಸ್ಬಿಡ್ತು, ಅವಳು ಅದೇ ತಗೊಂಡಿಲ್ಲ ಬೇಡ ಅಂತ ಅಂದ್ಕೊಂಡು ತಗೊಂಡಿಲ್ಲ. ಮತ್ತೆ ಇಲ್ಲಿ ಗೋಲ್ಡನ್ ಕಲರಲ್ಲಿ ಇದು ಡಿಸೈನ್ ಎಲ್ಲ ಇರೋದು, ಅಂದರೆ ಇದು ಥ್ರೆಡ್ ವರ್ಕು ಮತ್ತು ಸ್ವಲ್ಪ ವೈಟಲ್ಲಿ ಕ್ರೀಮ್ ಕಲರಲ್ಲಿ ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ. ಇದು ಬಂದು ಈ ರೀತಿ ಗೋಲ್ಡ್ ಕಲರಲ್ಲಿ ಡಾಟ್ ಡಾಟ್ ಇದೆ, ಕಾಣಿಸ್ತಿರ್ಬೋದು. ಇಡೀ ಇಡೀ ಡ್ರೆಸ್ ಎಲ್ಲ ಡಾಟ್ ಡಾಟ್ ಗೋಲ್ಡ್ ಕಲರಲ್ಲಿ ಉಂಟು.
ಹ್ಞೂ
ಇದ್ರ ರೇಟ್ ಬಂದು nine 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 thousand rupees.
ಹ್ಞೂ.
ಇದಕ್ಕೆ ದುಪ್ಪಟ್ಟ ಇಲ್ಲ, ಪ್ಯಾಂಟ್ ಮತ್ತು ಟಾಪ್ ಅಷ್ಟೇ. ಪ್ಯಾಂಟ್ ನಾರ್ಮಲ್ ಈ ಥರನೇ ಇದೆ, same dot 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 gold ಕಲರಲ್ಲಿ ಇರುವಂಥದ್ದು. ಇದಂತೂ ತುಂಬ ತುಂಬ ಚೆನ್ನಾಗಿದೆ. ಓಕೆ, ನೆಕ್ಸ್ಟ್ ಒನ್ನು ನಾನು ನನ್ನದಿದು ನಾನು ಸುಮಾರು ನೋಡಿ ಅದರಲ್ಲಿ ಇದು ಒಂದೇ ಇಷ್ಟ ಆಗಿದ್ದು. ನಂಗೆ ಇಷ್ಟ ಆಗಿದ್ದು ಒಂದು ಇನ್ನೊಂದೆರಡು ಇಷ್ಟ ಆಯಿತು, ಅದೇನೋ ಗೊತ್ತಿಲ್ಲ ನನಗೆ ಅದು ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಅನ್ನಿಸ್ತಾ ಇತ್ತು. ನೆಕ್ಸ್ಟ್ ಒನ್ ಬಂದು ಇದು ಡ್ರೆಸ್ಸು ಫುಲ್ಲು ಪ್ರಿಂಟೆಡ್ ಇದೆಲ್ಲ ಈ ರೀತಿಯಾಗಿ ಇದೆ. ಆಮೇಲೆ ನಾನು ಟಾಪ್ ಎಲ್ಲ ಹೇಗೆ ಅಂದರೆ ಸ್ವಲ್ಪ ಮಂಡಿಯಿಂದ ಕೆಳಗಡೆ ಇರಬೇಕು, ಅದನ್ನು ನೋಡಿ ನೋಡಿ ತಗೊಳ್ತಿದ್ದೆ ನೋಡಿ, ಇಲ್ಲಿಗೆ ಬರುತ್ತೆ. ಓಕೆ, ಇದು ಸ್ವಲ್ಪ ನೀರಿಗೆ ಹಾಕಿದ್ರು ಕೂಡ ಸಿಂಕ್ ಆಗೋದಿಲ್ಲ. ಇದ್ರೂ ಅಷ್ಟೇ, ಇದು ಅಷ್ಟೇ. ಇಲ್ಲಿ ಒಂದು ನಾಟ್ ಕೊಟ್ಟಿದ್ದಾರೆ, ಸಾರಿ ನಾಟ್ ಅಂತೀನಿ, ಥ್ರೆಡ್ ಇದೆ. ಬೇಕು ಅಂತಂದರೆ ಬೇಕು ಅಂದರೆ ಈ ರೀತಿ ಕಟ್ಕೋಬೋದು. ಓಕೆ, ಇದ್ರ ರೇಟ್ ಬಂದು ಎಷ್ಟಿದೆ ಇದು? ಫೋರ್ ನೈನ್ ನೈನ್ ಕಾಣಿಸ್ತಿರ್ಬೇಕು, ಫೋರ್ ನೈನ್ ನೈನ್. ಹಾಗೆ ಇದು ಇದು ಫುಲ್ ಪ್ರಿಂಟೆಡ್ ಡ್ರೆಸ್ಸು, ಆದರೆ ಇದು ಮಧ್ಯೆ ಮಧ್ಯೆ ಒಂದು ಗೋಲ್ಡ್ ಲೈನ್ ಬಂದಿದೆ. ಓಕೆ, ನನ್ನ ಸೈಜು ಎಕ್ಸೆಸ್ಸು, ಅದೇ ಎಕ್ಸೆಸ್ ಇವಾಗೆಲ್ಲ ಟೈಟ್ ಆಗುತ್ತೆ, ಇವಾಗ ಏನಿದ್ರು ಎಸ್ ಸ್ಮಾಲ್ ಸೈಜೇ ತಗೊಳ್ಳೋದು. ಓಕೆ, ನೆಕ್ಸ್ಟ್ ಬಂದು ಇದು ಚೈತ್ರಂದ. ಹ್ಞೂ ಇದು ಬಂದು ಚೈತ್ರಂದೆ ಸ್ವಲ್ಪ ಕಾಟನ್ ಟೈಪ್ ಬಂದಿದೆ. ಇದು ಅಷ್ಟೇ, ಇಲ್ಲೊಂದು ದಾರ ಕೊಟ್ಟಿದ್ದಾರೆ. ಇದ್ರಲ್ಲಿ ನಾನು ಒಂದು ತಗೊಂಡಿದ್ದೆ, ಅದು ನನಗೇನು ಇಷ್ಟ ಆಗಿಲ್ಲ, ನನಗೆ ಏನೋ ಅಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ಲಿಲ್ಲ, ಅದಕ್ಕೆ ತಗೊಳ್ಳಿಲ್ಲ. ಇದು ಸ್ವಲ್ಪ ಸಿಂಕ್ ಆಗ್ಬೋದೇನೋ ಅಂತ ಅಂದ್ಕೊಂಡಿದ್ದೀನಿ, ಅಂದರೆ ಸ್ವಲ್ಪ ಚಿಕ್ಕದಾಗ್ಬೋದು ಅಂತ.
ಇದು ಅಷ್ಟೇ four nine nine nine, five hundred. Okay, ಇದೆಲ್ಲ ಟ್ರೆಂಡ್ಸ್, ಅಂದರೆ ವುಮೆನ್ ಟ್ರೆಂಡ್ಸ್ದು. ಮತ್ತು ಇದು ಇದು ಸ್ವಲ್ಪ ಒಂದೇ ಥರ ಕಾಣಿಸುತ್ತೆ, ಅಂದರೆ ಇದೇ ಸ್ವಲ್ಪ ಕ್ರೀಮ್ ಕಲರ್ ಇದೆ, ಸ್ವಲ್ಪ ಬ್ಲೂ ಕಲರ್ ಇದೆ. ನೆಕ್ಸ್ಟು ಇದು ಈಸಿ ಬೈ. ಇದರಲ್ಲಿ ಇದು ಅದೇನಾ, ಇದು ನಮ್ಮ ಪಿಂಕ್ದೊಂದು ಟೀ ಶರ್ಟು. ಅವಳು ಇದು ಒಂದು ತೊಗೊಂಡಿದ್ದಾಳೆ, ಅದು ಒಂದು ಮತ್ತು ಇದೊಂದು. ಇದು ಅಷ್ಟೇ ಈಸಿ ಬೈ, ಇಲ್ಲಿದೆ ಈಸಿ ಬೈ. ಹಾಗೆ ಇದು ಬಂದು ಪ್ರಿಂಟೆಡು, ರೇಟ್ ಬಂದು ಫೋರ್ ನೈನ್ ನೈನ್. ಓಕೆ, ಅಂದರೆ ಸ್ಲೀವು ಫುಲ್ ಇದೆ, ಅವಳಿಗೆ ಫುಲ್ ಬರುತ್ತೆ ಇಲ್ಲಿ ತನಕ. ನೆಕ್ಸ್ಟ್ ಇದು ಬಂದು ಚೈತ್ರಂದು. ಇದು full printed top, long top ಕಾಣಿಸಿದ್ಯಾ? Long top ಮಧ್ಯೆ ಈ ಥರ ಇದೆ. ಆವಾಗ ಸ್ವಲ್ಪ ದಿನ ಈ ಥರ ಟಾಪ್ಗಳು ಬರ್ತಾ ಇತ್ತು, ಈ ಥರ ಓಪನ್ ಇರ್ತಿತ್ತು. ಫುಲ್ ಪ್ರಿಂಟೆಡ್ ಇದು, ಪಿಂಕ್ ಅಂದರೆ ಬೇಬಿ ಪಿಂಕ್ ಅಂತ ಏನು ಹೇಳ್ತೀವಿ ಆ ಥರ ಇದೆ. ಚೆನ್ನಾಗಿದೆ ಟಾಪು, ಮತ್ತು ಕ್ಲಾತು ಕೂಡ ಚೆನ್ನಾಗಿದೆ. ಈಸಿ ಬೈಯಲ್ಲಿ ಸ್ವಲ್ಪ ರೇಟ್ ಎಲ್ಲ ಕಡಿಮೆನೇ ಇತ್ತು. ನಾನು ಒಂದಷ್ಟು ಡ್ರೆಸ್ಗಳು ನೋಡಿ ಒಂದೇ ಡ್ರೆಸ್ಸು ಚಾಯ್ಸ್ ಮಾಡಿದ್ದು. ಇದು ರೇಟ್ ಬಂದು ಎಲ್ಲ ಉಂಟು ಇಲ್ಲಿ ಸಿಕ್ಸ್ ನೈನ್ ನೈನ್ ಕಾಣಿಸ್ತಿದ್ಯಾ? Six nine nine. ಹಾಗೆ ಇದು ಈ ಥರ ಇದೆ, ಈ ಥರ ಕ್ಲಾತ್ ಒಳಗಡೆ ಚೆನ್ನಾಗಿದೆ, ತಿನ್ನಿಲ್ಲ, ಸ್ವಲ್ಪ ಮಂದವಾಗಿದೆ ಬಟ್ಟೆ. ಒಂದೊಂದೇನಾದರೂ ತಿನ್ನಾಗಿ ಬರುತ್ತಲ್ವ, ಆದ್ದರಿಂದ. ಮತ್ತು ನನಗೇನಂದರೆ ಈ ಥರ ಕಾಲರ್ ಇರೋದು ಟಾಪ್ಗಳು ಅಷ್ಟು ಇಷ್ಟ ಆಗಲ್ಲ, ಏನೋ ಒಂಥರ ಇಲ್ಲಿ ಹಿಡ್ಕೊಂಡಿರೋ ಥರ ಫೀಲ್ ಆಗ್ತಿರುತ್ತೆ. ಓಕೆ, ನೆಕ್ಸ್ಟ್ ಒನ್ ಬಂದು ಇದು, ಇದೆಲ್ಲ ಈಸಿ ಬೈಯಲ್ಲೇ ತೊಗೊಂಡಿರೋದು. ಇದು ಅಷ್ಟೇ ಲಾಂಗ್ ಟಾಪು. ಅವಳಿಗೆ ಇನ್ನೂ ಲಾಂಗ್ ಬರ್ಬೋದು ಚೈತ್ರಾಣಿಗೆ, ನನಗೆ ಎಷ್ಟು ಲಾಂಗ್ ಬರ್ತಿದೆ ಅಂದರೆ. ಆಮೇಲೆ ಇದು ಬಂದು ತ್ರೀ ಫೋರ್ತು, ಫುಲ್ ಟಾಪ್ ಎಲ್ಲ ಸೇಮ್ ಒಂದೇ ಥರ ಇದೆ. ಓಕೆ, ಇಲ್ಲಿ ಸ್ವಲ್ಪ ಸ್ಲೀವ್ ಹತ್ರ ಈ ಥರ ನೆಟ್ಟಿದೆ, ನಿಮಗೆ ಕಾಣಿಸ್ತಿರ್ಬೋದು, ಈ ಥರ ಇದೆ.
ರೇಟ್ ಬಂದು ಫೈವ್ ನೈನ್ ನೈನ್. ಓಕೆ, ಅಂದರೆ ಇದು ಟ್ರೆಂಡ್ಸ್ಗಿನ್ನ ಯಾವುದಲ್ಲಿ ಈಸಿ ಬೈಯಲ್ಲಿ ಸ್ವಲ್ಪ ರೇಟ್ ಎಲ್ಲ ಸ್ವಲ್ಪ ಕಡಿಮೆ ಅನ್ನೋ ಥರ ಅನ್ನಿಸ್ತಾ ಇತ್ತು ನನಗೆ. ಓಕೆ, ಇದು ಬಂದು ಲಾಸ್ಟಲ್ಲಿ ಏನೋ ಫಿಫ್ಟಿ ಪರ್ಸೆಂಟ್ ಆಫರ್ ಆಗುತ್ತೆ ಅಂತ ಅಂದಾಗ ಈ ಥರದ್ದು ಒಂದು ಏನಾದರೂ ತಗೊಳ್ಳಿ ಅಂದಾಗ ಇದನ್ನ ತಗೊಂಡವಳು. ಇದು ನೈಟ್ ವೇರು ಈ ಥರ ಇದೆ, ಇದು ಫುಲ್ ಸ್ಲೀವ್ ಇದೆ ನೋಡಿ, ಫುಲ್ಲೇ ಬರ್ಬೋದು, ಫುಲ್ ಬರುತ್ತಾ ತ್ರೀ ಫೋರ್ತ್ ಬರುತ್ತಾ ಗೊತ್ತಿಲ್ಲ. ಪ್ರಿಂಟೆಡ್ ಇದೆ. ಇದೊಂಥರ ಪಿಂಕ್ ಅಲ್ಲ, ಇದು ಯಾವ ಕಲರ್ ಬರ್ಬೋದು, ಇದು ಯಾವ ಕಲರ್ ಬರುತ್ತಾ? ಪಿಂಕ್ ಬರಲ್ಲ,
Light pink red.
ಮಧ್ಯೆ ಈ ಥರ ವೈಟ್ ಕಲರಲ್ಲಿ ಹಾರ್ಟ್ ಇದೆ, ಮತ್ತು ಈ ಥರ ಕಾಲರ್ ಇದೆ, ಮತ್ತು ಜೇಬು ಇದೆ ಇದರಲ್ಲಿ. ನೆಕ್ಸ್ಟ್ ಅದಕ್ಕೆ ಪ್ಯಾಂಟು, ಇದು ಒಂದು ಸೇಮ್ ಪ್ಯಾಂಟ್ ಎಲ್ಲ. ಓಕೆ, ಈ ಥರ ಉಂಟು. ಇದು ಒಂದು, ಇದು ಕಾಸ್ಟ್ ಹೇಳೋಣ ರೇಟು ಎಷ್ಟು ಅಂತ. ಓಕೆ, ಇದು ಬಂದು ಏಯ್ಟ್ ನೈನ್ ನೈನ್ ಅಂದರೆ ನೈನ್ ಹಂಡ್ರೆಡ್ ರುಪೀಸ್. ಅಲ್ಲೆಲ್ಲ ಹೆಂಗಿತ್ತು ಅಂದರೆ rate forty nine, two forty nine, three forty nine.
ಹ್ಞೂ, ಇಲ್ಲಿ ಹೇಳ್ತೀರಾ ನಂಗೊಂದು ತಗೊಡ್ಬಾರ್ದಾ?
ನಿಂದೇನಿತ್ತು?
ಏನಿತ್ತು ಈಸಿ ಬೈಯಲ್ಲಿ ಏನಿತ್ತು?
ನಿನ್ ನಿನಗೆ ಬೇಡ.
ಆಮೇಲೆ ನಿಮ್ಮದು ತಗೊಂಡಿಲ್ಲ, ನಂದು ತಗೊಂಡಿಲ್ಲ.
ನೆಕ್ಸ್ಟ್ ನಾನು ಎಷ್ಟು ಆರು ಟಾಪ್ ತಗೊಂಡೋಗಿರೋದು. ಟೂ ಫಾರ್ಟಿ ನೈನಲ್ಲಿ ಒಂದೆರಡು, ತ್ರೀ ಫಾರ್ಟಿ ನೈನಲ್ಲಿ ಒಂದೆರಡು, ಮತ್ತು ಫೈವ್ ಫಾರ್ಟಿ ನೈನಲ್ಲಿ ಒಂದೆರಡು, ಈ ಥರ ಟಾಪ್ಗಳನ್ನ ತಗೊಂಡೋಗಿ ತಗೊಂಡೋಗಿದ್ದು. ಆದರೆ ಲಾಸ್ಟಲ್ಲಿ ನನಗೆ ಚೆನ್ನಾಗಿ ಕಾಣಿಸಿದಂದ್ರೆ ಇದೊಂದು ಇದೊಂದೇ ಟಾಪು. ಚೈತ್ರ ಹೇಳ್ತಿದ್ಲು, ಅಷ್ಟೊಂದು ಟಾಪ್ ತಗೊಂಡೋಗಿದ್ದು ಒಂದೇ ತಗೊಬಂದಿದ್ದು ನೀನು ಅಂತ ಹೇಳ್ತಿದ್ಲು. ಇದು ಅಷ್ಟೇ, ಇದು ಸ್ವಲ್ಪ ಚಿಕ್ಕದೆ, ಇಲ್ಲಿ ತನಕ ಬರುತ್ತೆ. ನನಗೆ ಒಂದಿಷ್ಟು ಬಂದರೆ ಚೆನ್ನಾಗಿರುತ್ತೆ ಟಾಪ್ಗಳು, ಸ್ವಲ್ಪ ಲೆಂತಿಯಾಗಿರ್ಬೇಕು.
ಹ್ಞೂ.
ನಮ್ಮ ಚೈತ್ರಂಗೆ ಅದೇ ಇದು ಕರೆಕ್ಟಾಗಿರುತ್ತೆ. ಓಕೆ, ಇದು ಬಂದು ಪ್ರಿಂಟೆಡ್, ಸ್ವಲ್ಪ ಪ್ರಿಂಟೆಡ್ ನಂಗೆ ಇಷ್ಟ ಆಗುತ್ತೆ. ಫುಲ್ ತ್ರೀ ಫೋರ್ತ್ ಸ್ಲೀವು ಈ ಥರ ಬರುತ್ತೆ. ಫುಲ್ ಡ್ರೆಸ್ ಎಲ್ಲ ಸೇಮ್ ಇದೇ ಥರ. ನಾನು ಎರಡೇ ತೊಗೊಂಡಿದ್ದು, ಟ್ರೆಂಡ್ಸಲ್ಲಿ ಒಂದು ಮತ್ತು ಈಸಿ ಬೈಯಲ್ಲಿ ಒಂದು. ಇದು ನೋಡಿ ಇಷ್ಟು ತ್ರೀ ಫಾರ್ಟಿ ನೈನ್ ರುಪೀಸ್. ಚೆನ್ನಾಗಿದೆ ಅನಿಸ್ತು. ಅಂದರೆ ಅಷ್ಟು ಸುಮಾರು ಟಾಪ್ಗಳಲ್ಲಿ ಇದೊಂದು ನನಗೆ ಏನೋ ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅನ್ನಿಸ್ತು, ಅದಕ್ಕೆ ಇದೊಂದನ್ನು ತೊಗೊಂಡಿದ್ದಷ್ಟೆ. ಇಷ್ಟು ಡ್ರೆಸ್ಗಳನ್ನ ನಾವು ತಗೊಂಡಿದ್ದು. ಓಕೆ, ಸ್ಟಾಪ್ ಅಷ್ಟೆ.